ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಒಂದೇ ಒಂದು ಲಿಕ್ವಿಡ್ ಇದ್ದರೆ ಸಾಕು, ನಿಮ್ಮ ಮನೆಯಲ್ಲಿರುವ ಬಕೆಟ್, ಜಗ್ಗಾಗಿರ್ಬೋದು, ಯಾವುದೇ ಪ್ಲಾಸ್ಟಿಕ್ಕಿನ ಸಾಮಾನುಗಳಾಗಿರ್ಬೋದು, ಎಲ್ಲವೂ ಕೂಡ ಕ್ಲೀನ್ ಆಗುತ್ತೆ ನೋಡಿ. ಈಗ ಹೆಚ್ಚಾನೆಚ್ಚು ನಾವು ಬಾತ್ರೂಮ್ನಲ್ಲಿ ಯೂಸ್ ಮಾಡೋದಂದರೆ ಬಕೆಟ್ಗಳನ್ನು, ಟಬ್ಗಳನ್ನು ಅಥವಾ ಜಗ್ಗಳನ್ನು. ಜಗ್ಗ್ ಏನಾಗ್ಬಿಡುತ್ತೆ ಅಂದರೆ ಸ್ವಲ್ಪ ನೀರಿನಲ್ಲಿ ಜಾಸ್ತಿ ಕಾಲ ಇರೋದ್ರಿಂದ ತುಂಬ ಒಳಗಡೆ ಎಲ್ಲ ಜಲ್ಲಿ ಜಲ್ಲಿ ಟೈಪ್ ಆಗಿಬಿಡುತ್ತೆ, ಲೋಳೆ ಲೋಳೆ ಟೈಪ್ನಾಗ ನೀರು ಬಿಟ್ಕೊತಾ ಇರುತ್ತಲ್ವ, ಆ ಥರ ಲೋಳೆ ಲೋಳೆ ಆಗಿರುತ್ತೆ. ಬೆಂಡೆಕಾಯ್ದು ಲೋಳೆ ಹೇಗಿರುತ್ತಲ್ವ ಆ ರೀತಿ ಆಗಿಬಿಟ್ಟಿರುತ್ತೆ. ಅಥವಾ ತುಂಬ ಕರೆ ಕಟ್ಬಿಟ್ಟಿರುತ್ತೆ. ಈ ಒಂದು ಇದರಲ್ಲಿ ಏನಪ್ಪ ಅಂತಾರೆ, ಎಲ್ಲಾದರೂ ಉಪ್ಪಿನ ನೀರು ಜಾಸ್ತಿ ಇರುತ್ತಲ್ವ ಅಂಥ ಜಾಗದಲ್ಲಿ ಇರುವಂತಹ ನೀರುಗಳಿಗೆ ಕರೆ ಕಟ್ಕೊಂಡ್ಬಿಟ್ಟಿರುತ್ತೆ, ಬಿಳಿ ಬಿಳಿ ಕಲರ್ ಆಗಿರುತ್ತೆ. ಅಥವಾ ಪ್ಲಾಸ್ಟಿಕ್ಕಿನ ಜಗ್ಗುಗಳೇ ಎದ್ದು ಬಂದುಬಿಟ್ಟಿರ್ತವೆ ಹೊರಗಡೆಯಿಂದ, ಏನೋ ಒಂಥರ ಬಿಳಿ ಬಿಳಿ ಸಪ್ರೇಟ್ ಆಗಿಬಿಟ್ಟಿರುತ್ತೆ, ಆ ರೀತಿ ಹೊಲಸಾಗಿರುತ್ತೆ. ಪ್ರತಿದಿನ ನಾವು ತೊಳೆಯೋಕ್ಕಾಗೋದಿಲ್ಲ, ಏನೋ ಒಂದು ಕೆಲಸಗಳು ಇದ್ದೇ ಇರ್ತವೆ. ಅದರಲ್ಲಿ ವರ್ಕಿಂಗ್ ವುಮೆನ್ಸ್ ಇರೋರಿಗಂತೂ ಇದ್ರ ಕಷ್ಟ ಗೊತ್ತೇ ಗೊತ್ತಿರುತ್ತೆ. ಗೃಹಿಣಿಯರಿಗೆ ತುಂಬ ಅಂದರೆ ತುಂಬ ಕಷ್ಟ ಆಗ್ತಿರುತ್ತೆ, ಎಷ್ಟೇ ಕ್ಲೀನ್ ಮಾಡಿದರೂ ಕ್ಲೀನ್ ಆಗ್ತಾ ಇರಲ್ಲ ಅಥವಾ ಟೈಮ್ ಮೇಂಟೈನ್ ಮಾಡೋಕ್ಕಾಗಲ್ಲ. ಅಂಥವ್ರು ಏನು ಮಾಡ್ಬೋದು, ಈ ಹಾಲಿಡೇಸ್ನಲ್ಲೆಲ್ಲ ಈ ಸಿಂಪಲ್ ಟಿಪ್ನ ಫಾಲೋ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ಜಗ್ಗಾಗಿರ್ಬೋದು ಅಥವಾ ಬಕೆಟ್ಗಳಾಗಿರ್ಬೋದು, ಕ್ಲೀನಿಂಗ್ ಆಗಿರುವಂಥ ಟಬ್ಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಕ್ಲೀನ್ ಆಗುತ್ತೆ. ವಾಷಿಂಗ್ ಮಿಷನ್ ಕೂಡ ಕ್ಲೀನ್ ಮಾಡ್ಕೋಬೋದು. ಮೇಲ್ಗಡೆ ವಾಷಿಂಗ್ ಮಿಷನ್ ಏನಿರುತ್ತೆ ನೋಡಿ, ಅದು ಕೂಡ ಕ್ಲೀನ್ ಮಾಡ್ಕೋಬೋದು. ಎಲ್ಲ ಕೂಡ ಸುಲಭವಾಗಿ ಮಾಡ್ಕೊತಾ ಇರ್ತೀವಿ ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡೋದ್ರಿಂದ. ನೋಡಿ, ಈಗ ನಾನು ನಿಮಗೆ ಒಂದು ಜಗ್ನ ತೊಳೆದು ತೋರಿಸ್ಕೊಡ್ತಾ ಇದ್ದೀನಿ, ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ನೋಡಿ. ಎಲ್ಲ ತೊಳೆದು ತೋರಿಸಿದ್ದೀನಿ, ಒಳಗಡೆ ಇರುವಂಥ ಎಲ್ಲ ಕಲೆಗಳೆಲ್ಲ ಮಾಯ ಆಗಿಬಿಟ್ಟಿದೆ ಜಸ್ಟ್ ಈ ಒಂದು ಲಿಕ್ವಿಡ್ನ ಹಾಕೋದ್ರಿಂದ. ತುಂಬ ಸುಲಭವಾಗಿ ಮಾಡ್ಕೋಬೋದು ಸ್ನೇಹಿತರೆ, ತುಂಬ ಟೈಮ್ ಹಿಡಿಯೋದಿಲ್ಲ, ಏನೂ ಇಲ್ಲ, ಅಷ್ಟು ಸುಲಭವಾಗಿ ಈ ಲಿಕ್ವಿಡ್ನ ಮಾಡ್ಕೋಬೋದು. ಹಾಗಿದ್ರೆ ಬನ್ನಿ ಈ ಲಿಕ್ವಿಡ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಫಸ್ಟ್ ನಾನು ಇಲ್ಲಿ ಅರಿಶಿನ ತಗೊಂಡಿದ್ದೀನಿ. ಅರಿಶಿನದಲ್ಲಿ ಆಂಟಿ ಆಕ್ಸಿಡೆಂಟ್ ಹೆಚ್ಚಾಗಿರುತ್ತೆ, ಹಾಗಾಗಿ ಉಪ್ಪಿನ ಕರೆಗಳೇನಿರುತ್ತೆ ನೋಡಿ, ಅದು ತುಂಬ ಅಂದ್ರೆ ತುಂಬ ಇರೋದ್ರಿಂದ ಕ್ಲೀನ್ ಆಗಿಬಿಡುತ್ತೆ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನೀವು ಟಾಯ್ಲೆಟ್ ರೂಮ್ಗೆ ಏನಾದರೂ ಯೂಸ್ ಮಾಡೋ ಹಾಗಿದ್ರೆ ನೀವು ಇಲ್ಲಿ ಒಂದು ನುಸಿ ಮದ್ದು ಅಂತ ಬರುತ್ತೆ, ಅದನ್ನು ಯೂಸ್ ಮಾಡ್ಕೋಬೋದು. ನಾನು ಇಲ್ಲಿ ಟಾಯ್ಲೆಟ್ ಕೂಡ ಯೂಸ್ ಮಾಡ್ತಾ ಇರೋದ್ರಿಂದ ನುಸಿ ಮದ್ದನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ನುಸಿ ಮದ್ದನ್ನ ನಾನು ಇದರಲ್ಲಿ ಹಾಕ್ತಾ ಇಲ್ಲ, ನೆಕ್ಸ್ಟ್ ಹಾಕ್ತಾ ಇರೋದು. ನೆಕ್ಸ್ಟ್ ಬಂದ್ಬಿಟ್ಟು ನೀವು ಮನೇಲಿ ಯೂಸ್ ಮಾಡುವಂಥ ಸೋಪ್ ಯಾವ್ದಾದ್ರು ತಗೊಳ್ಳಿ. ಸೋಪನ್ನ ಚೆನ್ನಾಗಿ ತುರಿದಿಟ್ಕೊಳ್ಳಿ. ಈ ರೀತಿ ನೋಡಿ, ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಆ ರೀತಿ ಸಣ್ಣದಾಗಿ ಗ್ರೇಟರ್ ಮಾಡ್ಕೊಂಬಿಡಿ ಸಾಕು. ಹೆಚ್ಚು ಸಮಯ ತಗೊಳೋದಿಲ್ಲ ಸ್ನೇಹಿತರೆ ಇದನ್ನ ಮಾಡೋಕೆ. ನೀವು ಅನ್ಕೊಂತಿರ್ಬೋದು ಇದಕ್ಕೆಲ್ಲ ವೇಸ್ಟ್ ಮಾಡ್ಬೋದಾ, ಅದ್ರ ಬದಲು ಸುಮ್ಮನೆ ಏನಾದರೂ ತಗೊಂಡು ಕ್ಲೀನ್ ಮಾಡ್ಕೋಬೋದು. ಡೀಪ್ ಕ್ಲೀನ್ ಆಗೋದಿಲ್ಲ ಸ್ನೇಹಿತರೆ. ಒಂದು ಸತಿ ನೀವು ಇದನ್ನ ಟ್ರೈ ಮಾಡಿ ನೋಡಿ, ಎಷ್ಟು ನೀಟಾಗಿ ಕರೆ ಕಟ್ಟಿರುವಂಥ ಎಲ್ಲ ಕೂಡ ಕ್ಲೀನ್ ಆಗುತ್ತೆ. ಈಗ ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಇಲ್ಲಿ ನಾನು ನಿಮಗೆ ಸೋಪಿಯನ್ನು ತುರಿದು ತೋರಿಸ್ತಾ ಇದ್ದೀನಿ. ಹಾಗೆ ಏನಿದೆ ಅರಿಶಿನವನ್ನು ಹಾಕ್ಕೊತಾ ಇದ್ದೀನಿ. ಸೊ ಇದಾದಮೇಲೆ ಇದಕ್ಕೆ ಹಾರ್ಪಿಕ್ನ ಹಾಕೋಬೇಕಾಗುತ್ತೆ. ಹಾರ್ಪಿಕ್ ಹಾಕೊಳೋದ್ರಿಂದ ನಿಮ್ಮ ಕೆಲಸಗಳು ತುಂಬ ಅಂದರೆ ತುಂಬ ಸುಲಭವಾಗುತ್ತೆ. ಇದನ್ನು ನಾನು ನಿಮಗೆ ಮೊದಲೇ ಮೆನ್ಷನ್ ಮಾಡಿರೋ ಪ್ರಕಾರ ಪ್ಲಾಸ್ಟಿಕ್ಕಿನಲ್ಲಿರುವಂಥ ಐಟಮ್ಗಳನ್ನಷ್ಟೇ ಯೂಸ್ ಮಾಡ್ಕೊಳ್ಳಿ. ಹಾಗೆ ನೀವು ಯಾವುದೇ ಸಿಲ್ವರ್ಗೆ ಯೂಸ್ ಮಾಡೋಕೆ ಹೋಗಬೇಡಿ. ಹಾರ್ಪಿಕ್ ಯೂಸ್ ಮಾಡೋದ್ರಿಂದ ಸಿಲ್ವರ್ಗಳೇನಾಗ್ತವೆ ಅಂತಂದರೆ ಕಪ್ಪು ಕಲೆಗಳು ಬಿದ್ದುಬಿಡುತ್ತೆ. ಹಾಗಾಗಿ ನಾನು ಇಲ್ಲಿ ಪ್ಲಾಸ್ಟಿಕ್ ಬಕೆಟ್ ಆಗಿರ್ಬೋದು, ಜಗ್ ಆಗಿರ್ಬೋದು ಅಥವಾ ಟಬ್ಗಳಾಗಿರ್ಬೋದು, ಅವನಷ್ಟೇ ಕ್ಲೀನ್ ಮಾಡೋಕೆ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಕೈನ
ಕೃಷ್ಣ ಜನ್ಮಾಷ್ಟಮಿಗೆ ಈ ಒಂದು ರೆಸಿಪಿ ಮಾಡಿ ನೋಡಿ. ಸಿಹಿ ಅವಲಕ್ಕಿ ರೆಸಿಪಿ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತೀನಿ. ಫಸ್ಟು ಅವಲಕ್ಕಿನ ನೀರಿನಲ್ಲಿ ಹಾಕಿ ನೆನೆ ಇಟ್ಕೊಳ್ಳಿ ಒಂದು ಐದು ನಿಮಿಷಗಳ ಕಾಲ ಉದುರುದ್ರೆ ಇರಬೇಕು. ಅದಾದಮೇಲೆ ಅದಕ್ಕೆ ಅರ್ಧದಷ್ಟು ಬೆಲ್ಲನ ತೊಗೊತಾ ಇದ್ದೀನಿ. ಬೆಲ್ಲ ಚೆನ್ನಾಗಿ ಕರಗೋವರೆಗೂ ಬಿಟ್ಕೊಳ್ಳಿ. ಸ್ವಲ್ಪ ಬೆಲ್ಲ ಕರಗಿದ ಮೇಲೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ಏಲಕ್ಕಿ ಹಾಕಿಬಿಟ್ಟು ಇನ್ನೂ ಸ್ವಲ್ಪ ಪಾಕ ಸ್ವಲ್ಪ ಗಟ್ಟಿಯಾಗೋವರೆಗೂ ಹಾಗೇನ ಬೆಲ್ಲನ ಕುದಿಸ್ಕೊಳ್ಳಿ. ಅದಾದಮೇಲೆ ನಾವೇನು ಅವಲಕ್ಕಿ ನೆನೆ ಹಾಕಿಟ್ಕೊಂಡಿದ್ವಲ್ವ, ಅದನ್ನು ಇದರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಕೂಡ ಅಷ್ಟೇ ಒಂದು ಎರಡು ನಿಮಿಷಗಳ ಕಾಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆಮೇಲೆ ನೆಕ್ಸ್ಟ್ ಒಂದು ಬೌಲ್ನಲ್ಲಿ ನಾನು ಏನಿದೆ ಒಂದು ಸ್ವಲ್ಪ ದ್ರಾಕ್ಷಿ ಮತ್ತು ಗೋಡಂಬಿ ಎರಡನ್ನೂ ಕೂಡ ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊತಾ ಇದ್ದೀನಿ. ಅದಾದಮೇಲೆ ಮೇಲ್ಗಡೆಯಿಂದ ಕೊಬ್ಬರಿ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಹಸಿ ಕೊಬ್ಬರಿ ಇತ್ತು ಅಂದರೆ ನೀವು ಇದರಲ್ಲಿ ತುಪ್ಪದಲ್ಲೇ ಹುರ್ಕೋಬೋದು, ಇಲ್ಲ ಅಂದರೆ ಹಾಗೆ ನೀವು ಮೇಲ್ಗಡೆ ಹಾಕೋಬೋದು. ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಬರ್ನಲ್ ಮೇಲೆ ಸ್ವಲ್ಪ ಪೌಡರ್ ಹಾಕಿ ನೋಡಿ, ಎಷ್ಟೇ ಕರೆ ಕಟ್ಟಿರುವಂಥ ಇದ್ರೂ ಕೂಡ ಕ್ಲೀನ್ ಆಗುತ್ತೆ. ಇವತ್ತಿನ ಒಂದು ಬೆಸ್ಟ್ ಅಮೇಸಿಂಗ್ ಟಿಪ್ ನೋಡ್ಕೊಂಡು ಬರೋಣ. ಫಸ್ಟ್ ನಾನಿಲ್ಲಿ ಒಂದು ಬೌಲಲ್ಲಿ ನೀರು ತೊಗೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಸ್ವಲ್ಪ ಸೋಡಾನ ಹಾಕೊಳ್ಳಿ, ಬೇಕಿಂಗ್ ಸೋಡಾನ ಹಾಕೊಳ್ಳಿ. ನ್ಯೂಸ್ ಪೇಪರ್ ಏನಿದಾವೆ ಒಂದು ಎರಡರಿಂದ ಮೂರು ಭಾಗನ ಕಟ್ ಮಾಡ್ಕೊಳ್ಳಿ. ಆ ನ್ಯೂಸ್ ಪೇಪರ್ನ ಆ ಬೌಲಲ್ಲಿ ಎದ್ಬಿಟ್ಟು ಸ್ವಲ್ಪ ಹಾಗೆ ಬಿಟ್ಬಿಡಿ. ನೀರನ್ನೆಲ್ಲ ತೆಗೆದ್ಮೇಲೆ ಬೌಲ್ನಲ್ಲಿ ನ್ಯೂಸ್ ಪೇಪರ್ ಹಾಕಿ. ಈ ಫ್ರಿಜ್ನಲ್ಲೆಲ್ಲ ನಾವು ಈರುಳ್ಳಿ, ಟೊಮೆಟೊ ಅಥವಾ ಮೆಣಸಿನ್ಕಾಯಿ ಅಥವಾ ಬೆಳ್ಳುಳ್ಳಿನ ಹಾಗೆ ಇಟ್ಬಿಟ್ಟಿರ್ತೀವಿ ಉಳಿದಿದೆ ಅಂತೇಳಿ. ಈ ರೀತಿ ಉಳಿದಿದೆ ಅಂತ ಇಟ್ಟಾಗ ತುಂಬ ಬ್ಯಾಡ್ ಸ್ಮೆಲ್ ಬರುತ್ತೆ. ಹಾಗಾಗಿ ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿದರೆ ನಿಮ್ಮ ಫ್ರಿಜ್ನಲ್ಲಿ ಬ್ಯಾಡ್ ಸ್ಮೆಲ್ ಬರೋದಿಲ್ಲ. ಹಾಗೆ ತೆಂಗಿನಕಾಯಿನ ನಾವು ದೇವರಿಗೆ ಅಂತೇಳಿ ಹೊಡಿತಾನೆ ಇರ್ತೀವಿ. ತೆಂಗಿನಕಾಯಿ ತುಂಬ ಹೊಡೆದಾಗ ಏನಾಗುತ್ತೆ ಅಂದರೆ ಯೂಸ್ ಮಾಡೋಕ್ಕಾಗಲ್ಲ ಅಂದಾಗ ಕೊಳ್ತೋಗ್ಬಿಡುತ್ತೆ ಅಥವಾ ಜಿಡ್ಡಿ ಜಿಡ್ಡಿ ಟೈಪ್ನಲ್ಲಿ ಆಗುತ್ತಾ ಹೋಗುತ್ತೆ. ಈ ರೀತಿ ಜಿಡ್ಡು ಆಗಬಾರ್ದು ಅಂದರೆ ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿ. ಸ್ವಲ್ಪ ಉಪ್ಪನ್ನು ತಗೊಂಡು ಅದರ ಮೇಲೆ ಚಿಂಪಿಸ್ಬಿಟ್ರೆ ಸಾಕು, ಎಷ್ಟು ದಿನ ಬೇಕಾದರೂ ನೀವು ತೆಂಗಿನಕಾಯಿನ ಸ್ಟೋರ್ ಮಾಡ್ಕೋಬಹುದು. ಹಾಗೆ ನೆಕ್ಸ್ಟ್ ಟಿಪ್ ನೋಡಿ, ಈ ಮನೆಯಲ್ಲಿ ನಾವು ಚಿಕನ್ ಸಾರು, ಮಟನ್ ಸಾರು ಅಥವಾ ತತ್ತಿದೇನಾದರೂ ಅಡುಗೆ ಮಾಡಿರ್ತೀವಿ ಎಗ್ಗಿಂದು. ಆಗ ನಾವು ಅದೇ ಪಾತ್ರೆ ತೊಳೆಯೋದ ಏನಿದೆ ಬ್ರಷ್ ಏನಿರುತ್ತೆ ಅದನ್ನೇ ನಾವು ಮತ್ತೆ ಯೂಸ್ ಮಾಡಿದರೆ ತಾಟ್ ಆಗಿರ್ಬೋದು, ಚರಗಿ ಆಗಿರ್ಬೋದು, ಗ್ಲಾಸ್ ಆಗಿರ್ಬೋದು, ತುಂಬ ಬ್ಯಾಡ್ ಸ್ಮೆಲ್ ಬರುತ್ತೆ. ಆ ರೀತಿ ಬ್ಯಾಡ್ ಸ್ಮೆಲ್ ಬರಬಾರ್ದಪ್ಪ ಅನ್ನೋ ಹಾಗಿದ್ರೆ ಒಂದು ಬೌಲ್ ನೀರು ತಗೊಳ್ಳಿ, ಸ್ವಲ್ಪ ಬೆಚ್ಚಗಿರುವಂಥ ನೀರನ್ನ ತಗೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಬೇಕಿಂಗ್ ಸೋಡಾನ ಹಾಕೊಳ್ಳಿ. ಬೇಕಿಂಗ್ ಸೋಡಾ ಹಾಕೊಂಡು ನಾವೇನು ಕಾಟ ಏನಿರುತ್ತೆ ನೋಡಿ, ಪಾತ್ರೆ ತೊಳೆಯುವಂಥ ಬ್ರಷ್ ಏನಿರುತ್ತಲ್ವ, ಆ ಬ್ರಷ್ನ ಅದರಲ್ಲಿ ಎದ್ದಿ ಇಟ್ಕೊಂಡ್ಬಿಡಿ. ಈ ರೀತಿ ಎದ್ದಿ ಇಟ್ಕೊಂಡು ಒಂದು ಅರ್ಧ ಗಂಟೆಗಳ ಕಾಲ ಹಾಗೆ ಬಿಟ್ಬಿಟ್ಟು ಆಮೇಲೆ ನೀವು ಅದು ತೆಗೆಯೋದ್ರಿಂದ ಅದರಲ್ಲಿರುವ ಎಲ್ಲ ಬ್ಯಾಡ್ ಸ್ಮೆಲ್ ಹೋಗುತ್ತೆ. ಹಾಗೆ ನಮ್ಮ ಮೇನ್ ಟಿಪ್ನ ನಿಮಗೆ ಮೊದಲೇ ಹೇಳಿರುವ ಹಾಗೆ ಸ್ವಲ್ಪ ಪೌಂಡ್ಸ್ ಪೌಡರ್ ಹಾಕಿ ನೋಡಿ. ಎರಡು ತಿಂಗಳು ಬರುವಂಥ ಸಿಲಿಂಡರ್ ನಾಲ್ಕು ತಿಂಗಳು ಬರುತ್ತೆ, ತಿಂಗಳು ಬರುವಂಥ ಸಿಲಿಂಡರ್ ಎರಡು ತಿಂಗಳು ಬರುತ್ತೆ ನೋಡಿ. ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡಿದರೆ. ಫಸ್ಟ್ ಇಲ್ಲಿ ಬರ್ನಲ್ನ ತಗೊಳ್ಳಿ. ಬರ್ನಲ್ನ ತಗೊಂಡು ಅದರ ಮೇಲ್ಗಡೆ ಸ್ವಲ್ಪ ಪೌಡರ್ನ ಚಿಂಪಿಡಿಸಿ. ಪೌಡರ್ ಏನಿದೆ ನಮ್ಮ ಬರ್ನಲ್ ಮೇಲೆ ಹಾಕೋದ್ರಿಂದ ಮೇಲ್ಗಡೆ ಇರುವಂತಹ ಸ್ಮೂತ್ನೆಸ್ ಜಾಸ್ತಿ ಆಗುತ್ತೆ. ಹಾಗೆ ಇದು ಒಂದು ಏನಿದೆ ಅಂತಂದರೆ ನಮ್ಮ ಎಷ್ಟೇ ಕರೆ ಕಟ್ಟಿರುವಂಥ ಬರ್ನಲ್ ಕೂಡ ಕ್ಲೀನ್ ಮಾಡುತ್ತೆ ನೋಡಿ. ಈ ರೀತಿ ಫಸ್ಟಿಗೆ ನಾನಿಲ್ಲಿ ಬರ್ನಲ್ ಮೇಲೆ ಪೌಡರ್ನ ಹಾಕೊಂಡು ಒಂದು ಬ್ರಷ್ಷಿನ ಸಹಾಯದಿಂದ ನೀಟಾಗಿ ಬ್ರಷ್ ಮಾಡ್ಕೊತಾ ಇದ್ದೀನಿ. ಸುತ್ತಲೂ ಎಲ್ಲ ಬ್ರಷ್ ಮಾಡ್ಕೊಳ್ಳಿ. ಯಾವುದಾದ್ರೂ ಸ್ವಲ್ಪ ಅಕ್ಕಿನೋ ಅಥವಾ ಬೇಳೆನೋ ಬೇಯಿಸ್ಬೇಕಾದ್ರೆ ಬಿದ್ದಿದ್ರು ಕೂಡ ಅಂಟಂಟಾಗ್ಬಿಟ್ಟಿರುತ್ತೆ, ಅಥವಾ ನಾವು ಹಾಲು ಕುಸ್ಬೇಕಾದ್ರೆ ಕೂಡ ಸ್ವಲ್ಪ ಅಂಟಂಟಾದ್ರೂ ಈ ಬರ್ನಲ್ ಏನಿದೆ ಹೆಚ್ಚು ಉರಿಯೋಕೆ ಸ್ಟಾರ್ಟ್ ಆಗುತ್ತೆ, ಕೆಂಪಗೆ ಹುರಿಯೋಕೆ ಸ್ಟಾರ್ಟ್ ಆಗುತ್ತೆ. ಕೆಂಪಗೆ ಹುರಿದಾಗ ಏನಾಗ್ಬಿಡುತ್ತೆ ಅಂತಂದರೆ ಸಿಲಿಂಡರ್ ಜಲ್ದಿ ಖಾಲಿ ಆಗುತ್ತೆ. ಸಿಲಿಂಡರ್ ಜಾಸ್ತಿ ಖಾಲಿ ಆಗಬಾರ್ದಂದ್ರೆ ಈ ಟಿಪ್ನ ನೀವು ಫಾಲೋ ಮಾಡಲೇಬೇಕು. ನೆಕ್ಸ್ಟ್ ಬಂದ್ಬಿಟ್ಟು ಒಂದು ಪಿನ್ ಏನಿದೆ ನೋಡಿ, ನಾವು ಈ ಮನೆಯಲ್ಲಿ ಯೂಸ್ ಮಾಡ್ತೀವಲ್ವಾ ಸ್ಯಾರಿ ಪಿನ್, ಆ ಸ್ಯಾರಿ ಪಿನ್ನ ತಗೊಳ್ಳಿ. ಸ್ಯಾರಿ ಪಿನ್ ತಗೊಂಡು ಆ ಜಾಗದಲ್ಲಿ ಒಂದೊಂದೇ ಒಂದೊಂದೇ ಸತಿ ನೀವು ತೂತನ್ನ ಮಾಡ್ತಾ ತೆಗಿತಾ ಹೋಗಿ. ಹಾಗಾಗಿ ಎಲ್ಲಾದರೂ ನಿಮಗೆ ಸ್ಟಕ್ ಆಗಿದ್ರೆ ಅದು ಕ್ಲೀನ್ ಆಗುತ್ತೆ. ಇದೆಲ್ಲ ಆದಮೇಲೆ ನೀವು ಒಂದು ಬೌಲ್ನಲ್ಲಿ ನೀರು ತಗೊಂಡು ಸ್ವಲ್ಪ ಸ್ವಲ್ಪ ಬೇಕಿಂಗ್ ಸೋಡಾನ ಹಾಕಿಬಿಟ್ಟು ಅದರಲ್ಲಿ ಇದನ್ನು ಒಂದು ಹಾಫ್ ಆನ್ ಅವರ್ ಬಿಟ್ಬಿಡಿ. ಇದರಲ್ಲಿ ಇರುವಂಥ ಎಲ್ಲ ಕಪ್ಪು ಕಲೆಗಳೇನಿದಾವೆ ನೀಟಾಗಿ ಕ್ಲೀನ್ ಆಗುತ್ತೆ. ನೀವು ಬರ್ನಲ್ ಏನಿದೆ ಫಸ್ಟಿಗೆ ತಗೊಂಡಾಗ ಏನಾದರೂ ಕಲರ್ ಚೇಂಜ್ ಇತ್ತು, ಫಸ್ಟಿಗೆ ಏನಿರುತ್ತೆ ಅಂತಂದರೆ ಗೋಲ್ಡನ್ ಕಲರ್ ಟೈಪ್ನಲ್ಲಿ ಇರುತ್ತೆ, ಅಂದರೆ ಬರ್ತಾ ಬರ್ತಾ ಬ್ಲ್ಯಾಕ್ ಆಗಿರುತ್ತೆ. ಸೊ ಈ ರೀತಿ ನೀವು ಒನ್ ಅವರ್ ಟೂ ಅವರ್ ನೆನೆ ಹಾಕಿಟ್ಬಿಟ್ರೆ ನಿಮ್ಮ ವಾಪಸ್ ಅದೇ ಕಲರ್ ಬರುತ್ತೆ. ಇಲ್ಲಿ ನಮ್ಮದು ಮೊದಲಿಂದನೂ ಬ್ಲ್ಯಾಕ್ ಇರೋದ್ರಿಂದ ಸೊ ನೋಡಿ ನಾನು ಒಂದು ಹಾಫ್ ಆನ್ ಅವರ್ ಅಷ್ಟೇ ಇಟ್ಕೊಂಡಿದ್ದೀನಿ, ಬಹಳ ಹೊತ್ತೇನು ಇಟ್ಕೊಂಡಿಲ್ಲ. ಸೊ ಯಾವಾಗಲೂ ಮೇಲೆ ಮೇಲೆ ಕ್ಲೀನ್ ಮಾಡೋದ್ರಿಂದ ನೀಟಾಗೇ ಇರುತ್ತೆ. ಇದರಲ್ಲಿ ಸ್ವಲ್ಪ ಸ್ವಲ್ಪ ಬೇಕಿಂಗ್ ಸೋಡಾ ಹಾಕಿಟ್ಟಿರೋದ್ರಿಂದ ಯಾವುದಾದ್ರೂ ಕಲೆ ಕಟ್ಟಿದ್ರೆ ಕರೆ ಕಟ್ಟಿದ್ರೆ ಎಲ್ಲವೂ ಕೂಡ ಕ್ಲೀನ್ ಆಗಿಬಿಡುತ್ತೆ. ಫಸ್ಟ್ ಇದನ್ನು ನಾನು ತೆಗೆದ್ಬಿಟ್ಟು ಹಾಗೆ ಒಂದು ಬಟ್ಟೆ, ಒಣ ಬಟ್ಟೆನ ತೊಗೊಂಡ್ಬಿಟ್ಟು ನೀಟಾಗಿ ಒರೆಸ್ಕೊಂತ ಹೋಗಿ. ಈ ರೀತಿ ಒರೆಸ್ಬಿಟ್ಟಿದ್ರೆ ಸಾಕು ಸ್ನೇಹಿತರೆ, ನಿಮ್ಮ ಮನೆಯಲ್ಲಿರುವ ಸಿಲಿಂಡರ್ ಮಾತ್ರ ಜಲ್ದಿ ಖಾಲಿ ಆಗೋದಿಲ್ಲ. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ ಟಿಪ್ ನಿಮಗೆ ಇಷ್ಟ ಆಯ್ತಾ ಅಂತೇಳಿ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಫಸ್ಟ್ ರೆಡ್ ಬಂದಿತ್ತು, ಆಮೇಲೆಲ್ಲ ಬ್ಲೂ ಆಗಿದೆ. ಸೊ ಇದೇ ರೀತಿ ನೀವು ದಿನನಿತ್ಯನೂ ಮಾಡೋಕ್ಕಾಗಲಿಲ್ಲ ಅಂದರೆ ಫಿಫ್ಟೀನ್ ಡೇಸಿಗೊಮ್ಮೆ ಅಥವಾ ಮಂತ್ಲಿ ಟೂ ಟೈಮ್ಸ್ ಮಾಡ್ಕೊಂಡ್ರೆ ಸಾಕು. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.